ನೋಡಿ ಗಾಯ್ಸ್, ಎಲ್ಲ ಊರಿಗೆ ಹೊರಟಿದೀವಿ.
ಇವಾಗ ಏನ್ ಸಖತ್ತ ಬರ್ತಲ್ಲ.
ಊರಿಗೆ ಹೋಗ್ತಾ ಇದೀವಿ ಗಾಯ್ಸ್. ಫುಲ್ ಹಿಡ್ಕೊಳ,
ಫುಲ್ ಜಾತ್ರೆ ಎಂಜಾಯ್ಮೆಂಟ್.
Full enjoyment.
ನಮ್ ತಂಗಿನ ಇಲ್ಲೇ ಈಗ ಉದುರ್ಸೋಕವಿ.
ಖಂಡಿತ ಅಂತಾನೆ ಹೇಳ್ಬೋದಲ್ಲೇ.
ಈಗ ಒಂದ್ಸತಿ ನೆಲಕ್ಕಾಕಿ ತರ್ಸಿರ್ ಕಾಲು ಕೊಕ್ಕತಿಲ್ಲಿ.
ಇಲ್ಲಿ ಲೇ ಶೋಭಾ ಸನ್ಮಾನ ಮಾಡಕ ನಮಗೆ ತಯಾರಿ ಮಾಡ್ಯಾರವ ಹುಡ್ರೆಲ್ಲ ಸೇರಿ.
ಯಾರು
ಹಾಗೆ ಇಲ್ಲಿ ಊರಲ್ಲಿ ಹಬ್ಬ ಕೂಡ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ವಿ. ಇಲ್ಲೆಲ್ಲ ಹಬ್ಬ ಮುಗಿಯೋ ಒಳಗೆ ಹನ್ನೊಂದು ಹನ್ನೊಂದುವರೆ ಕೂಡ ಆಗಿತ್ತು. ಹಾಗೆ ಅಲ್ಲಿ ದೇವಸ್ಥಾನದ ಹತ್ರದಿಂದ ಹೋಗಿ ನಮ್ಮ ರಂಗಣ್ಣನ ತಂಗಿ ಪಾಪುನ ಎತ್ಕೊಂಡು ಆಟ ಆಡಿಸಿದೆ. ತುಂಬ ಕ್ಯೂಟ್ ಆಗಿದ್ದ. ಹಾಗಾಗಿ ಮತ್ತೆ ಅಲ್ಲಿಂದ ದೇವಸ್ಥಾನಕ್ಕೆ ಕೂಡ ಹೋಗೋದಿತ್ತು.
ಆರದ ಕಳ್ಳ? ಇಲ್ಲಿ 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 ಇಲ್ಲಿ
ಹಾಯ್ ಗಾಯ್ಸ್, ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದೀವಿ. ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಣ್ಣ, ನಮ್ಮ ದೋಸ್ತ ಮತ್ತು ನಾನು.
ಅಯ್ಯೋ, ಏನ್ ಸಕ್ಕತ್ತಾಗಿ ಹಿಡ್ಕೊಂಡವ್ರು ನೋಡು ಕ್ಯಾಮ್ರಾನ, ನಮ್ಗೂ ಬರಲ್ಲ.
ಆಮೇಲೆ ನಮ್ಮ ನಗಣ ಯಾಕ ಹೋಗ್ತಾ ಹೋಗ್ತಾ ವಾಂತಿ ಬರ್ತಿದೆ ಅಂತಿದ್ದಾನೆ.
ನೀವು ವಾಮಿಟ್ ಅನ್ನಲ್ಲಿ ಕಟ್ ಮಾಡಿ ಹೇಳ್ತಾನೆ.
ರಾತ್ರಿ ಬೇರೆ ಅವನು ಕಾಲೇಟಾಗಿ ಕಾಲೇಟಾಗಿ
ಮಾಡಿದ್ದಾರೆ ಅಲ್ಲೋ, ಅವ್ನು ನಮ್ಮ ಸೈಡ್ ಸರಿ ಹೋಗ್ಯಾನ.
ಯಾಕಣ ಏನಾತಣ ಆ ಟ್ಯಾಕ್ಟ್ರಿನ ಇರ್ಲಿ, ಮತ್ತೆ ಏನ್ ಮಾಡಕ್, ರೈತರಿಗೋಸ್ಕರ ನಾವು ಸೈಡ್ ಕೊಡ್ಲೇಬೇಕಾಗುತ್ತೆ.
ಹ್ಞೂ, ಇದನ್ನೊಂದು ಖಂಡಿಸ್ಬೇಕು ನಾವು ಇಲ್ಲಿ. ರೈತರೆಲ್ಲ ಇಲ್ಲಿ
ರೈತರಿಗೋಸ್ಕರ ಏನೇನ ಕೊಡ್ತೀವಿ ಅಂತ ಇದನ್ನ ಸೈಡ್
ಏನಾನ ಕೊಡ್ತಾವಂತೆ, ಒಂದ್ ಸೈಡ್
ಅದು ರೂಲ್ಸ್
ಕೊಡಲ್ಲ.
ಕೊಡಕ್ಕಾಗಲ್ಲ.
ಏನೈತಿ ಅವ್ರು ತಗೋಬೇಕಿತ್ತು, ಅವ್ರು ತಗೋಬೇಕು.
ಇರ್ಲಿ, ಹ್ಮ್ ಬೆನ್ನೆಲುಬು.
ರೈತರು ದೇಶದ ಬೆನ್ನೆಲುಬು.
ಅವರು ದೊಡ್ಡ್ರೆ, ಅವರು ರೈತ್ರೆ.
ಹ್ಮ್ ಆದ್ರೆ ನೀನೇ ಹಿಂಗ ಮಾಡಕತ್ತಿ, ನೀನ ಮಾಡಕತ್ತಿ ಹಂಗ.
ಹಾಂ, ನಾವು ರೈತರೇ.
ನೀ ರೈತ ಆಗಿ ಪಾಲ್ತು ಹಿಂಗ್ ಮಾತಾಡ್ಬೋದೇನು?
ನಾವು ದೇವ್ರಿಗೆ ಹೋಗ್ಬೇಕಾದ್ರೆ ರಿವರ್ಸ್ ತಗೋಬಾರ್ದು ಏನಣ್ಣ?
ಹೌದು,
ಹ್ಮ್
ಅದಕ್ಕ ನಾವ್ ಹಿಂಗ್ ರಿವರ್ಸ್ ತಿರ್ಸ್ಕೊಂಡ್ ಹೋಗ್ಬಾರ್ದು, ಹಿಂದಕ್ ಹೋಗ್ ಹಿಂಗ್
ಬಂದ ದಾರಿಯಲ್ಲೇ ಹೋಗ್ಬೇಕು.
ಹಾ, ಹಿಂದಕ್ಕೆ ಹೊಡಿಬೋದು, ರಿವರ್ಸ್
ಹಿಂದಕ್ಕೆ ಹೋಗ್ಬಾರ್ದು.
ಹಿಂದಕ್ಕೆ ಹೋದಲ್ಲ, ಅದ್ ರಿವರ್ಸ್ ಇಲ್ಲ.
ತಗೋಬೋದು.
ಇನ್ನೇನು ತಿರ್ಗಿಸೋದ್, ಇನ್ನೇನು ಹಿಂದಕ್ಕೆ ಹೋಗೋದು.
ಬಂದ ಹಾಂ, ಅಷ್ಟೇ.
ಏನ್ ಸಿದ್ದಣ್ಣ?
ನಿಮ್ಮಿಬ್ರಿಗೂ ಗೊತ್ತಾ ಸುಮ್ಮನೆ
ನಾಗಣ್ಣ ಇಲ್ಲಿ.
ಅವ್ನು ಹೋದ್ ಹಿಡ್ದು ಹೋದಲ್ಲ
ನಾನಾರು ಹೋದ್ರೆ ಇಳಿದು.
ಐತಿ.
ಹ್ಮ್
ಮಸ್ತ್ ಮಲೆಗೆ ವಿಡಿಯೋ ಮಾಡ್ಚಿನು, ನಮ್ಮ ತಾಣೆಗೆ ವೈರಲ್ ಆಗತ್ತಿ ನನ್ನ ಮಾತು.
ಒಂದ್ ಚಿನ್ನ ಬಾಯಿ ಮಣ್ಣು
ನೋಡಿ ಗೈಸ್, ಇವತ್ತು ನಾವು ಬಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ವಿ. ನಮ್ಮ ಅಣ್ಣ ಹುಷಾರಿಲ್ಲ.
ವಾಮಿಟ್ ಮಾಡ್ತವ್ರೆ ಪಾಪ. ಕಲ್ಸಲಗ ಹೆಬ್ಬಲಿಗೆ.
ನಮ್ಮ ರಂಗಣ್ಣ ಅವ್ರ ಹುಡುಗಿ ನೋಡಕ್ ಕಾಲೇಜ್ ಹತ್ರ ಬಂದಾನ.
ನಾನ್ ಯಾವ ಹುಡುಗಿರ್ಲಿ
ತಡೀರಿ ತಡೀರಿ,
ಇಲ್ಲ, ನಿಜಾನೇ ಹೇಳ್ತಾ ಇರೋದು, ನಿಜಾನೇ ಹೇಳ್ತಾ ನಿಜಾನೇ ಹೇಳ್ತಾ ಇರೋದು.
ನೋಡಿ, ಇದು ನಿಜ, ಅವರ ಅವ್ರ ತಮ್ಮ ಅಣ್ಣ ಹೇಳ್ತಿದ್ದಾನೆ.
ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಾರೆ.
ಅಲ್ಲೇ ಎದಕ್ ಬಂದವಂತ ಅಲ್ಲಿ ತೋರ್ಸಿಲ್ಲಿ ಅಲ್ಲಿ ಕುಂತ ನೋಡಿ, ಝೂಮ್ ಮಾಡ, ಒಂದ್ ಝೂಮ್ ಮಾಡಿ ತೋರ್ಸು.
ಅಲ್ಲಿಗ ಇಲ್ಲಿ ಇಲ್ಲಿ ವಾಂತಿ ಮಾಡಕ್ ಬಂದಾವೆ,
ಆಸ್ಪತ್ರೆ ಕರ್ಕೊಂಡ್ ಬಂದಿರೋದು
ಆಸ್ಪತ್ರೆ ಕರ್ಕೊಂಡ್ ಬಂದಾವೆ.
ಹೇಳ್ಗ
ತೀರ ಬರಲ್ಲ ಮನುಷ್ಯನಿಗೆ ಇಷ್ಟ್ರ ಮಟ್ಟಿಗೆ.
ಹಾಯ್ ಗೈಸ್, ಕೆ ಸಿ ಓ ನಾವು ಕಾರ್ನೆ ಬಂದವಿ. ಯಾಕೆ ಬಂದವಿ ಗೊತ್ತಿಲ್ಲ. ಇಲ್ಲೇ ರೀ ಬರ್ತಾನೆ.
ಹೋದ್ರಲ್ಲ ಹೋಗ್ತಾವ ನೋಡಿ.
ಯಾಕೆ ಬಂದಿರಣ್ಣ ಇಲ್ಲಿಗೆ?
ಡ್ರೆಸ್ಸಿಂಗ್ ಮಾಡ್ಸಕ್ಕ
ಡ್ರೆಸ್ಸಿಂಗ್ ಮಾಡ್ಸಕ್ ಬಂದಿರಿ.
ನಮ್ ನಾಗರಾಜನ್ ಕುಂತಾನ ಅಲ್ಲಿ, ಝೂಮ್ ಆಗಿ ತೋರ್ಸು.
ನಮ್ಮ ಅಣ್ಣ ಹೊಂಟ, ಎಲ್ಲಿ ಹೊಂಟ್ರಣ?
ನಮ್ಮ ಮನೆ ದೇವರು ಇದೇ ರಂಗನಾಥ ಸ್ವಾಮಿ ಅಂತ, ತಾರಾಳ್ ಪಲಗಟ್ಟೆ ದಿದ್ದಿಗೆ ಪಲಗಟ್ಟೆ ಹತ್ರ ಬರುತ್ತೆ ಇದು.
ಹೌದಾ?
ಹ್ಮ್.
Hello my dear sweetheart brother.
ಹೇಳಿ.
ಅಕ್ಕು
ಹೇಳಿ ನೀನ್ ಯಾಕಲ್ಲ ಯಾವ ಮಾಡ್ದಂಗ್ ಮಾಡ್ತೀಯಲ್ಲ.
ತೇರದು ವರ್ಷ ವರ್ಷ ವಿಜೃಂಭಣೆಯಿಂದ ಸಖತ್ತಾಗಿ ಮಾಡ್ತಾರೆ ತೇರ್ ಮಾತ್ರ.
ಇದು ಹೌದಾ?
ಹ್ಮ್, ಒಳಗಡೆ ಇದೆ ತೇರು. ಹ್ಮ್.
ಹ್ಮ್.
ಇದು ಓಕಳಿ ಕುಂಡ ಇದು.
ಕುಂಡ?
ಹಾ, ಓಕಳಿ. ಇದ್ರ ತುಂಬಾ ಬಣ್ಣದ ನೀರು ಹಾಕ್ಬಿಟ್ಟು ದೇವ್ರಿಗೆ ಹಾಕ್ಬಿಟ್ಟು ಆಮೇಲೆ ಎಲ್ಲರೂ ಇಲ್ಲೆಲ್ಲ
ಹಾ.
ಬರ್ಲೇಬೇಡ, ಅದು ನೋಡ್ಲೇಬೇಡ ಅದು.
ಈ ಸರೌಂಡಿಂಗ್ ಫುಲ್ಲು ಕ್ರೌಡ್ ಇರುತ್ತೆ ಇದು.
ಹ್ಮ್.
ಇಲ್ಲೆಲ್ಲ ಆ ಬೆಟ್ಟದ ತನಕ ಕ್ರೌಡ್ ಇರುತ್ತೆ ಇಲ್ಲೆಲ್ಲ.
ಹೌದಾ? ಹ್ಮ್.
ಇಲ್ಲೆಲ್ಲ ಜಾಸ್ತಿ ಇರುತ್ತೆ. ವರ್ಷದಲ್ಲಿ ಒಂದ್ ಟೈಮ್ ಆ ತೇರು ಆದಾಗ ಮಾತ್ರ.
ಹ್ಮ್. ಇದ್ಯಾವ ದೇವರು ಅಲ್ಲಿ?
ಯಾವುದು ಅದ್ರ ಭಕ್ತಿ, ಭಕ್ತಿ ಮುಖ್ಯ.
ನೋಡಿ ಸ್ವಾಮಿ,
ಲಕ್ಷ್ಮೀ ರಂಗನಾಥ ಸ್ವಾಮಿ ಆರೇಳು.
ಐದು ತಾಸು ಅದೈತಿ ನೋಡ್ರಿ.
ಇವತ್ತು
ಊಟ ಮಾಡೋಣ ಬರ್ತಾ.
ಇನ್ನು ನಾವು ಮೊದಲು ನಮ್ಮ ಅಣ್ಣನ ಮನೆ ದೇವ್ರಿಗೆ ಬಂದಿದ್ವಿ. ಹಾಗೆ ಇಲ್ಲಿ ಒಳಗಡೆ ಬಂದು ಈ ಥರ ಅಲಂಕಾರ ಮಾಡಿದರು, ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ತಗೊಂಡು ಹಾಗೆ ನಮ್ಮನೆ ದೇವ್ರಿಗೆ ಕೂಡ ಹೊರಟಿದ್ವಿ ಇಲ್ಲಿಂದ.
ನಮ್ಮಣ್ಣ ಎಲ್ರಿಗೂ ಲಾಲಿಪಾಪ್ ಕೊಡ್ಸಿದ್ದಾನೆ. ಅಣ್ಣ, ಚಿಕ್ಕ ವಯಸ್ಸ ಚಿಕ್ಕ ವಯಸ್ಸಲ್ಲಿ ಇದನ್ನ ಯಾವ ತರ ತಿಂತಿದ್ದೆ ಅಣ್ಣ?
ಸುಳ್ಳು ಹೇಳ್ತಾ ಇದಾರೆ.
ತಡಿ ತಡಿ, ಇಲ್ಲಿ ನೋಡಿ,
ಅದ ನಮ್ಮ ಅಣ್ಣನ್ ತರನ ಐತ್ ಲಾಲಿಪಾಪ್.
ಬರೇ
ಇದು ನನ್ನ ಕಲರ್ ಲಾಲಿಪಾಪೇ ಕೊಡಿಸ್ಬಿಟ್ಟವ್ರೆ.
ಹ್ಮ್.
ಅಲ್ಲೋ ಜನ ಹೆಂಗ್ ಗೊತ್ತಿ
ಉದ್ದಣ.
ಚಿಕ್ಕ ವಯಸ್ಸಾಗಿದ್ದಾಗ ಹಿಂಗ್ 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 ಮಾಡ್ತಿದ್ವಿ.
ಹ್ಮ್. ಈಗ
ಈಗ
ಹ್ಮ್
ಅಷ್ಟೇ ಅಷ್ಟೇ. ನಮ್ಮ ಅಣ್ಣ ನೋಡು, ಭಾರಿ ಡಿಫ್ರೆನ್ಸ್ ತಿಂತಾನೆ. ಎಣ ತಿನ್ನೋಣ ಹೆಂಗ್ ನೋಡು.
ನಾವ್ ನಾಗಣ್ಣನ್ ಪಾಪ
ಇದು ಒಂದು ಎಣ ಹೊಗೆ ಬಿಡತ್ತಿದು
ಅಕ್ಕ ಹಂಗ ಹೊಡ್ಬಿಡ್ತಾವ ಹೇಳ್ಬಿಡ ಅವ್ನಿಗೆ.
ಅಲ್ಲೇ ಬಿಡ.
ಈ ತರ ದಬ್ಬಾಳಿಕೆ ನಮ್ಮ ಹಸ್ಬೆಂಡ್ ಮೇಲೆ, ಈ ತರ ದಬ್ಬಾಳಿಕೆ, ಈ ತರ ದಬ್ಬಾಳಿಕೆ.
ಕೋಲ್ ಕೋಲ್ ಹಳೆ ಮಾವ ಸಮಾಧಾನದಾಗಿರ್ರಿ.
ನಾವಾಗಿದ್ದೆ ಅದನ್ನ ಅಲ್ಲೇ ಹಂಗ ಹೋಗ್ಯಾನ, ವಾಪಸ್ ತಗೊಂಬಂದ ಹೋಗಿ ಗಾಡಿ ರಿಟರ್ನ್ ತಗೊಂಬಂದ ಗಾಡಿ.
ಓ ಓ ಓ, ಇರ್ಲಿ ಇರ್ಲಿ. ಹ್ಮ್
ಹ್ಮ್.
ನಾನು ಎಷ್ಟು ಸರಿ ಹೋಗಿರಕ್ಕಿಲ್ಲ ಇಲ್ಲಿ. ಆ
ಹ್ಮ್
ನಮ್ಮ ಅಣ್ಣಂದೇ ಇದೆ ಏರಿಯಾ.
ಹ್ಮ್ ನಾವು
ಹ್ಮ್ ಅವನು ಇಲ್ಲಿ ಇದ್ದ ಕಣ್ಕುಪ್ಪಿ ಕಣ್ಕುಪ್ಪಿ ಹೋಗ್ತಾನ ಅವನು.
ಸಿದ್ಧ ಕಲಿದ ನೋಡಿಲಿ, ಇಲ್ಲಿ ನೋಡ್ರಿ, ಇಲ್ಲಿ ರಿವರ್ ಇದೆ.
ಹ್ಮ್ ನಾವು ಅಲ್ಲಿ ತೊಗರಿ ಹಾಕ್ಯಾರ ಮತ್ತೆ.
ಹಾ.
ತೊಗರಿ ಹಾಕ್ಯಾರ ಮತ್ತೆ ಹಸಿ ಮತ್ತೆ ಯಾರ ಮೇಲೆ.
ಸಿದ್ಧ, ಇಲ್ಲಿ ರಿವರ್ ಇದೆ.
ಅಲ್ಲ, ಇವರು ಗೋವಾದಲ್ಲಿ ಹೇಳಿದ್ರಲ್ಲ, ನಾವು ದಾಂಡೇಲಿಗೆ ಬಂದಿದೀವಿ, ಇಲ್ಲಿ ಪಕ್ಕದಲ್ಲಿ ರಿವರ್ ಇದೆ,
ಇಲ್ಲ ನೀನ್ ಏನ್ ಅನ್ಕೊಂಡ್ ಸಿದ್ದನಂಗ ಗೇಮ್ ಬಾಟ್ ಮಾಡಿದ್ ನನ್ನ.
ಏ ಬಿಡಲಿ, ನೀನ್ ಪಾಠ ಏನು ಯಾರಿಗೆ?
ಟ್ರೀಸ್ ಇದೆ. ಏ ನಂಗಣ್ಣ ಬಾಟ ಅಲ್ಲ, full heavy driver,
top.
Ultra Max Pro.
ultra ultra max pro, ultra pro max.
ಅಯ್ಯ, ನಮ್ಮ ಅಣ್ಣ ನಾವು ಎಲ್ಲರಿಗಿಂತ ಇಲ್ಲಿ ಅಲ್ಟ್ರಾ ಮ್ಯಾಕ್ಸ್ ಪ್ರೋ ಇಲ್ಲೇ ಅದ ನೋಡಿ.
ಏನ
ಟಾಟಾ ಟಾಟಾ ಹಾಕ್ಸ್ಯಾನ ಹೊಸ್ದಾಗಿ ಬ್ರೋ, ಹೊಸ್ದಾಗಿ ಟಾಟಾ ಹಾಕ್ಸಿದ್ದಾನೆ.
ಟಾಟಾ ಹಾಕ್ಸಿದಾನೆ ನೋಡಿ.
ತಮ್ಮ ಮೆಲ್ಲ ಕೊಡಪ್ಪ.
ಇವನ್ನ ಆಡಿಸ್ತವ್ರೆ.
ರೋಡ್ ಚೆನ್ನಾಗೈತೆ ನೋಡಿ.
ನಮ್ಮ ತಂಗಿ ಲಾಲಿಪಾಪ್ ಹಾಕಿದ್ರೆ ಆವು.
ಚೆನ್ನಾಗಿತ್ತು ಬಿಡು, ಏನು
ನೋಡಲ್ಲಿ ಈ ಫಾರೆಸ್ಟ್ ಅಲ್ಲಿ ಪಕ್ಷಿಗಳು ಇದಾವಂತ ಹಾಕಿದ್ದಾರೆ, ಪ್ರಾಣಿಗಳು ಇದಾವಂತಾನೆ ಹಾಕಿದ್ದಾರೆ, ಹಾಕಿದ್ದಾರೆ.
ಯಾವತ್ತೂ ಕಾಣ್ಲಿಲ್ಲ.
ಆದ್ರೂ ಇಲ್ಲ.
ಇದಾವೆ, ಯಾರಿಗೂ ಕಣ್ಣಿಗೂ ಕಾಣ್ತಾ ಇಲ್ಲ. ಕಂಡಾಗ ಮಾತ್ರ ಚಿತ್ತಲ್ಪತ್ತಲ್ಲ.
ಹಾ ಹ್ಮ್ ಸಟ್ಪಟ್
ಹಾ, ಸಟ್ಪಟ್ ಬಿಡು.
ಇವನ್ ನಾಗಣ್ಣ ನಂತರ ಇದ್ರೆ ಇನ್ಯಾನು.
ಹಾ, ಹನ್ ಬಂತಂದ್ರ ಕುತ್ ಕರೆಸಿ ಕುತ್ಕೊಂಡ್ ಮಾತಾಡ್ತಾನ ಅವನು.
ಪಾಪ. ಹ್ಮ್
ಅದಲ್ಲ ಏನಾಗಣ
ಹ್ಮ್ ಪಾಪ ನಾನು ಹುಲಿ ಅಲ್ಲ, ಸಿಂಹನ ಕಳ್ಳಿ.
ಯಾಕೆ ತಿಂತಿ ನನ್ನ ಫಸ್ಟ್ ಕುತ್ಕ ಮಾತಾಡೋಣ, ಆಮೇಲೆ ತಿನ್ನಂತ ನನ್ನ ಐದ್ ನಿಮಿಷ ಟೈಮ್ ಕೊಡು ಅಂತಾನೆ.
ಹ್ಮ್ ಐದ್ ನಿಮಿಷ ಟೈಮ್ ಕೊಡು.
ಹಾಗೆ ನಾವು ಅಲ್ಲಿಂದ ನಮ್ಮನೆ ದೇವ್ರಿಗೆ ಬಂದಿದ್ವಿ, ಕೊಣಚಗಲ್ ರಂಗಪ್ಪ ಅಂತ ಹೇಳಿ. ಇಲ್ಲಿಗೆ ನಾವು ಬರೋವರೆಗೆ ಎರಡು ಎರಡೂವರೆ ಕೂಡ ಆಗಿತ್ತು. ಹಾಗೆ ಬಿಸಿಲಿತ್ತು. ಹಾಗೆ ಇವತ್ತು ಶನಿವಾರ ಕೂಡ ಆಗಿತ್ತು, ಮನೆ ದೇವ್ರ ವಾರನೇ. ಹಾಗೆ ಇಲ್ಲಿಗೆ ಮೇಲ್ಗಡೆ ಹೋಗಿ ರೀಚ್ ಕೂಡ ಆದ್ವಿ ನಾವು.
ತಂದು ಒಂದು ಗಿಫ್ಟ್ ಹಾಕ್ತಾನೆ ನಿಮಗೆ.
ಇದು ಡೋರ್ ಲಾಕ್ ಆಗಿ ಒದ್ದಾಡ್ತಿರ್ತಾವ ಕಡೆಗೆ.
ಈಗ ನೋಡ್ರಿ ಗೈಸ್, ಬಂದೇ ಬಿಟ್ಟೆ.
ಒಂದೆರಡು ಜೂಲ್ ಹಾಕಕರೆ.
ಅಲ್ಲಿ ರಾಕೆಟ್ ಹೋಗ್ತೈತೆ. ಹಾ ಹ್ಮ್ ಹೇಳಿ.
ಕೊಂಚಕಲ್ ರಂಗನಾಥ ಸ್ವಾಮಿ. ಇವಾಗ ಬಂದಿರೋದು ಕೊಂಚಕಲ್ ರಂಗನಾಥ ಸ್ವಾಮಿ.
ಹ್ಮ್ ಹ್ಮ್
ಇದು ನಮ್ಮ ಸುದೀಪ್ ಅವ್ರ ಮನೆ ದೇವರು. ಆ ದೇವರು ಈ ದೇವರು ಅಣ್ಣ ತಮ್ಮನೆ. ಅದು ಅಲ್ಲಿದೆ, ಇದು ಇಲ್ಲಿದೆ.
ಹ್ಮ್ ಹ್ಮ್ ಅದು ಕೆಳಗಿದೆ, ಇದು ಮೇಲಿದೆ.
ನಾವಿಲ್ಲಿದ್ದೀವಿ. ಹಾ, ಬನ್ನಿ ಒಳಗಡೆ ಹೋಗಿ ನೋಡೋಣ ಇಲ್ಲಿ ಏನೇನು ಇದೆ.
ಹ್ಮ್
Hi guys,
welcome back ಬ್ಯಾ welcome back ಅಂತ ನಾವು ಹೇಳೇ ಇಲ್ಲ, ಹಂಗೆ ಸ್ಟಾರ್ಟ್ ಮಾಡ್ಬಿಡ್ವಿ ನೋಡಿ.
back to Shobha Sudeep YouTube channel. Welcome back to Shobha Sudeep YouTube channel.
Thank you.
ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ನೀವು ಹುಚ್ಚರು ಸಹವಾಸ ಮಾಡಿ.
ಈ ಈ ಇದರಲ್ಲಿ ಫಾರೆಸ್ಟಲ್ಲಿ ಜಾಸ್ತಿ ಕರಡಿಗಳು ಇದ್ದಾವೆ.
ಹ್ಞೂ
ಅದರಲ್ಲೂ ಮೇನ್ ಆಗಿ ಅಲ್ಲಿ ಆ ಕಡೆ ಇದ್ದಾವೆ.
ಏನು ಕರಡಿ
ತೋರಿಸ್ಬಿಡಿ ಕರಡಿ ಕರಡಿ. ಈಗ ಇಲ್ಲಿ ಒಂದು ಅಡ್ಡಾಡಕತ್ತೈತಿ.
ಯಾರು?
ನಾನ
ಹಾಗೆಯೇ ನಾವು ದೇವಸ್ಥಾನದೊಳಗಡೆ ಕೂಡ ಬಂದ್ವಿ. ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ದರ್ಶನ ಮಾಡಿಕೊಂಡು ನಾವೆಲ್ಲರೂ ಕೂಡ ಸ್ವಲ್ಪ ಹೊತ್ತು ಕೂತಿದ್ವಿ.
ರೆಕಾರ್ಡ್ ಮಾಡ್ಕೋಬೇಕು. ಅವಾಗ ಅವಾಗ ಒಂದೊಂದು ಟೈಮ್ ಬರುತ್ತೆ.
ಹ್ಮ್ ಅಪರೂಪಕ್ಕೆ ಪೂರ್ತಿ ಹೇಳ ಬಾಯ್ಡೇಟ ಹೇಳ.
ನಮ್ಮೆಲ್ಲ ಕ್ಲಿಯರಾಗಿ ಗೊತ್ತಿಲ್ಲ ನನಗೆ. ಏನಿಲ್ಲ ಈ ಈ
ನಾನು ಮತ್ತೆ ಕೇಳ್ಬೇಕು
ಹೇಳು.
ಆಕ್ಚುಲಿ ನಾಗಾರ ಪಂಚ ಇರೋದ ಅಲ್ಲಿ.
ಈ ದೇವ್ರ ಹಬ್ಬ ಆಗಬೇಕಾದ್ರೆ ಇದಕ್ಕೂ ಕೆಳಗಡೆ ಒಂದು ಕಂಪ್ಲೆ ಮಾರಮ್ಮ ಅಂತ ಒಂದು ಹೆಣ್ಣು ದೇವರಿದೆ, ಅದಕ್ಕೂ ಮದುವೆ ಮಾಡ್ತಾರೆ.
ಹ್ಞೂ
ಹಾಂ
ಆಮೇಲೆ ಓಕಳಿ ಇದೆ.
ಹಾಂ
ಅದು ಯಾವ ಥರ ಓಕಳಿ ಅಂದರೆ ಅದು ಅದೇನೋ ಮುಳ್ಳಲ್ಲಿ ಇರುತ್ತಲ್ಲ, ಮುಳ್ಳಿಂದ ಉದ್ದುದ್ದವಾಗಿ, ಅದು ಏನಂತ ಹೆಸರು ನನಗೆ ಗೊತ್ತಿಲ್ಲ.
ಹಾಂ ಹಾಂ
ಹ್ಞೂ
ಅದರಿಂದ ಓಕಳಿ ಆಡ್ತಾರೆ.
ನಮಗೆ ಗೊತ್ತಿಲ್ಲ.
ಸಖತ್ತಾಗಿರುತ್ತೆ, ಜಾಸ್ತಿ ಕ್ರೌಡ್ ಇರುತ್ತೆ.
ಹ್ಞೂ
ಕೆಳಗಡೆ ಹೋದ್ಮೇಲೆ ಅದನ್ನು ತೋರಿಸ್ತೀವಿ.
ಹ್ಞೂ
ಹೊಂಡದ ಬಗ್ಗೆ ಹೊಂಡದ ಬಗ್ಗೆ.
ಏನಾದರೂ ಹಿಸ್ಟ್ರಿ ಇದ್ದರೆ ತೋರಿಸಿ.
ಹ್ಞೂ ಇದೆ, ಅಲ್ಲಿ ಒಂದು ದೊಡ್ಡದು ಹೊಂಡ ಇದೆ,
ಏ, ಅದು ಭಾಳ ಐತೆ.
ಹ್ಞೂ ಹ್ಞೂ
ಪುಷ್ಪಕರಣಿ, ಅಲ್ಲಿ ಅದನ್ನು ತೋರಿಸ್ತೀವಿ.
ಇಲ್ಲಿ ಹಿಂಗ್ ಹೋದಂದ್ರೆ ನನ್ ಭಾಳ ಐತಿ, ಮತ್ತೆ ಹೋಗ್ಬೋದು ಹೋಗೋದಲ್ಲ.
ಇಲ್ಲೊಂದು ಇದೈತಣ್ಣ
ಹ್ಞೂ, ಅಲ್ಲೊಂದು ದೇವ್ರಿದೆ, ಅದಕ್ಕೆ ಹೋಗ್ಬೇಕು.
ಹ್ಞೂ
ಊರಲ್ಲಣ್ಣ, ಇದು ಬಾವಿ ಐತಿ ಇಲ್ಲೊಂದು ಚಿಕ್ಕದು.
ಹ್ಞೂ, ದೇವ್ರು ದೇವರು. ಹ್ಞೂ, ಅದೇ.
ಇಲ್ಲೊಂದು ದೊಡ್ಡ ಹೊಂಡ ಐತಿ.
ಅಲ್ಲೇ ಸೆಂಟ್ರಿಗೆ ಇರೋದು ಅದು.
ಕಂಪ್ಲೀಟ್.
ಇನ್ನು ನಾವು ಕೂಡ ದೇವಸ್ಥಾನದಿಂದ ಮನೆಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿ ನೈಟು ಜಾತ್ರೆಗೆ ಕೂಡ ಹೋಗಿದ್ವಿ.
ಅಲ್ಲಿ ತೋರ್ಸು.
ಹಾಗೆ ನಾವು ಜಾತ್ರೆ ಮುಗಿಸ್ಕೊಂಡು ಪಾನಿಪುರಿ ಕೂಡ ತಿನ್ಕೊಂಡು ಮನೆಗೆ ಹೊರಟ್ವಿ.